Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ಕಡೆ ಬಾರ ನಿಮಿಷ.
Thank you అన్న, thank you, thank you.
ನಾಳೆ ಹುಟ್ಟುದಬ್ಬ ಸರ್ ಅವ್ರಿಗೆ, ಸತ್ಯನ ಅವ್ರಿಗೆ, ಸತ್ಯನ ಅವ್ರು ನಾಳೆನೆ.
అడ్వాన్స్ హ్యాపీ బర్త్డే అన్న.
ముంగడವಾಗಿ ಅರೆ ನಿಮಗೂ ಅಷ್ಟೇ, ನಮ್ಮದು
అಲ್ಲ, అడ్వాన్స్ హ్యాపీ బర్త్డే. దేవుడు మీకు బాగా ఆరోగ్యం ఈని, ఆరోగ్యం ఒకటి ఉంటే చాలు, తిరిగి మిగిలిందంతా ఏం కావాలో మీరు చేసుకుంటారన్న నమ్మకం నాకు ఉంది.
అదొకటి ఉంటే దుడ్డు.
అంతే. అదే చెప్తాను, దానికి అందరికీ ఆరోగ్యం మాత్రం చెప్పేది నేను.
ರೆಕಾರ್ಡಿಂಗ್ ಇದರಲ್ಲಿ
ఏ, అన్న కనబడలే, అన్న కనబడలే అంటే.
గ్రామ సంఘ గ్రామ ముಳబాಗಿಲು ಗ್ರಾಮ ಸಂಘ.
సిక్స్ లేన్ సిక్స్ లేన్ అయితే ఉంది ఇప్పుడు మీ రోడ్డు అంటే మార్కెట్ ఏమైనా పోయింది.
లేదు, మార్కెట్ పక్కన జాగ.
ఆ పుంగనూరు రోడ్డు క్రాస్.
బట్ అండర్ పాస్ అయితే తిరిగా వాన్లు గిన్లు పడినప్పుడు జాస్తి.
ಅಲ್ಲಿ ನೀರು ಎತ್ತೋದು, ಲಿಫ್ಟ್
ನರಸಿಂಹ ತೀರ್ಥನೂ ಅಂಡರ್ ಪಾಸ್.
ಅದು ನರಸಿಂಹ ತೀರ್ಥನ ಅಂಡರ್ ಪಾಸ್ ಮಾಡ್ತಾರೆ.
ಶಾಸಕರು ಹೇಳ್ತಾರೋ ಏನೋ ಒಂದು ಮಾಡೇ ಮಾಡಬೇಕು ಬಂಗ ಮುಳುಬಾಗಿಲಿಗೆ ಅಂತ. ಮಾತಿದೆ ಬಂಗಾರಪೇಟೆ ಅಂತ ಬರುತ್ತೆ, ಯಾಕಂದ್ರೆ ನಾವು
ಯಾಕಂದ್ರೆ ನಾವು ಹೆಚ್ಚಾಗಿ ಲೀಡ್ ಕೊಟ್ಟಿರೋ ಸರ್.
ಅಲ್ಲಲ್ಲ, ಅದಲ್ಲ.
ಅದಕ್ಕೆ ಸಿಂಹಪಾಲು ಅಂತ ಹೇಳಿದ್ದಾರೆ. ಇಲ್ಲ, ಅದಕ್ಕೆ ಸಿಂಹ
ಯಾವತ್ತು ಆ, ಇದು ಜಿಲ್ಲೆನಾಗಿರ್ತೀವಿ ಇಲ್ಲೇ, ಅದಕ್ಕೆ ನಾವು ಅದನ್ನ ಕೇಳ್ಕೊಳ್ತೇವೆ.
ಒಂದು ಮತ್ತು ಇದೇನು ದೇವರಾಯ ಸಮುದ್ರ ಹತ್ರ ಕೆ ಡಿ ಬಿ ಅಕ್ವೈರ್ ಅದು ಏನು ಆಗಿದೆ ಅಂದರೆ, ಅದು ಆಗಿದ ತಕ್ಷಣ ಯಾವುದೋ ಒಂದು ಮಳೆ ಮಾಡ್ತೀವಿ.
ಕೈಗಾರಿಕಾ
ಯಾಕಂದರೆ ಶ್ರೀನಿವಾಸಪುರದಲ್ಲಿ ಆಲ್ರೆಡಿ ಪ್ರೈವೇಟ್ ಅವ್ರು ಬಂದು ಇದು ಮ್ಯಾಂಗೋ ಪಲ್ಪ್ ಪಲ್ಪಿಂಗ್ ಯೂನಿಟ್ ಮಾಡಿದ್ದಾರೆ. ಹಂಗೆ ಯಾರಾದರೂ ಅಸೋಸಿಯೇಷನ್ ಒಂದು ಮಾಡಿಕೊಂಡು ನೀವು ಟೊಮೆಟೊ ಎಲ್ಲರೂ ಸೇರ್ ಮಾಡಿದ್ರೂ ಇನ್ನೂ ಅಲ್ಲ, ಒಳ್ಳೇದಾಗುತ್ತೆ.
ಒಳ್ಳೆ ದೊಡ್ಡ ಮಟ್ಟದಲ್ಲಿ
ಅವಾಗ ಏನಾಗುತ್ತೆ, ನಿಮಗೆ ರೈತರದ್ದು ಏನು ಏನು ಅಂತ ನಿಮಗೆ ಗೊತ್ತಿರುತ್ತೆ. ಯಾರೋ ಬೇರೆ ಕಂಪನಿಯವ್ರು ಬಂದು ಮಾಡಿದ್ರೆ ಅವನು ಲಾಭಕ್ಕೆ ಹೆಂಗೆ ಹೆಂಗ್ ಬೇಕು ಮಾಡ್ತಾರೆ.
ಸರ್, ಅದು ಇಲ್ಲೇ ಹಾಕಿದ್ರೆ ರೈತರಿಗೆ ಡೈರೆಕ್ಟ್ ನೂರೈವತ್ತು ರೂಪಾಯಿ ಕೊಡ್ಬೋದು.
ಅದು ಅದು ನಾನು ಹೇಳ್ತಾ ಇರೋದು.
ಕೊಡ್ಬೋದು. ಮತ್ತೆ ಸ್ಥಳೀಯರ ಕೆಲಸ ಕೊಡ್ಬೋದು.
ಸ್ಥಳೀಯರ ಕೆಲಸ ಮಾಡೋದು ನಿಮಗೆ ಆ ರೈತರದ್ದು ಏನು ಪ್ರಾಬ್ಲಮ್ಸ್ ಅಂತ ಗೊತ್ತಾಗುತ್ತೆ. ಆದರೆ ಫುಡ್ ಪ್ರೊಸೆಸಿಂಗ್ ಅದು ಏನೇನು ಇವಿರ್ತೋ, ಏನದು ಸಬ್ಸಿಡೀಸು ಅವೆಲ್ಲ ಅವೆಲ್ಲ ತಂದು ಕೊಡೋ ಜವಾಬ್ದಾರಿ ನಂದಾಗಿತ್ತು ಸೆಂಟ್ರಲಿಂದ. ಅದು ಇವತ್ತೇ ಇವಾಗ ಈ ಮೀಡಿಯಾ ಮುಂದೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತೆ ನಮ್ಮ ಮುಳಬಾಲ್ಗೊಂದು ರೈಲ್ವೆ
ನಂಗ್ಲಿದು ಇದಿದೆಯಲ್ಲ ಸರ್,
ಅದು ಪ್ರಾಜೆಕ್ಟ್ ಎಲ್ಲ ಮಾಡಿದ್ದಾರೆ, ಅದೆಲ್ಲ ಅಲ್ಲಲ್ಲಿ ನಿಂತೋಗಿ ಯೋಜನೆಗಳು ತಯಾರು ಮಾಡ್ತಾರೆ.
ತಲೆ ತಲೆ ಕೆಡಿಸ್ಕೊಂಡು ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಯಾರಿದ್ದಾರೋ ಅವರು ಭಾಳ ಪರಿಚಯ ಅವರಾಗಿದ್ದಾರೆ ನನಗೆ. ಅದು ಎರಡು ಮೂರು ದಿನದಲ್ಲೇ ಪರಿಚಯ ಆದರು. He told me, whatever is there, you please get, I will get it done ಅಂತ. ಆ ಶ್ರೀನಿವಾಸ್ಪುರದ್ದು ಏನು ರೈಲ್ ಕೋಚ್ ಅಂತಿತ್ತು, ಅದನ್ನು ಚೇಂಜ್ ಮಾಡಿ ಏನೋ ಏನೋ ಬೇರೆ ಮಾಡ್ತಾರೆ ಸ್ಪೇರ್ ಪಾರ್ಟ್ಸ್ ಅಂತ.
ಹಾಂ,
ಅವೆರಡು ಒಂದು ಈ ಮೂರು ನಿಮಗೆ ಪಲ್ಪಿಂಗ್ ಯೂನಿಟ್ ಒಂದು ಹಾಕಿ ಅದೊಂದು ಇಂಡಸ್ಟ್ರಿಯಲ್ ಇದು ಆಗಿದ್ರೆ ಈ ಏನು ಈ ಐದು ವರ್ಷದಲ್ಲಿ ಎಂ ಪಿ ಆಗಿ ಏನಿದೆ, ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾ ಒಂದು ಅದೊಂದು ಈ ಮೂರು
ಇದೊಂದು ಸುಮಾರು ಒಂದು ಹತ್ತು ವರ್ಷ ಆಗಿದೆ ಸರ್ ಸರ್ವೆ ಆಗಿದೆ.
ಗೊತ್ತು ಸರ್, ಅಲ್ಲ, ಅದು ನಮ್ಗೆ ಗೊತ್ತು ಬಿಡಿ ಸರ್, ನಮ್ಮ ಮನೆ ಹಿಂದೆನೇ ಹೋಗಿರೋದು ರೈಲ್ವೆ ಟ್ರ್ಯಾಕ್, ಅದು ಗೊತ್ತು.
ರೈಲ್ವೇದಾಗಿದೆ. ಅದೊಂದು ಆದರೆ ಇಲ್ಲಿ ನಮ್ದೆಲ್ಲ ಒಡ್ಡಳ್ಳಿ ಹೆಸರುವಾಸಿ ಟೊಮೆಟೊ ಮಂಡಿ, ಸಾಗಾಣಿಕೆನೂ ಆರಾಮ.
ಸಾಗಾಣಿಕೆ ಅದೊಂದು ನೋಡಬೇಕಾಗುತ್ತೆ, ಯಾಕಂದರೆ I think you to give A C ಇದು ಬೇಕು, ಕೋಚಸ್ ಬೇಕಾಗುತ್ತೆ.
ಪ್ರತಿದಿನ ಒಂದು ಆಕ್ಸಿಡೆಂಟ್ ಆಗ್ತದೆ. ಬಾಲಾಜಿ ಭವನ ಅಂತ ಬಂದು ಯೂಟರ್ನ್ ಆಗುತ್ತೆ ನೋಡು, ಜಾಸ್ತಿ ಪ್ರಾಬ್ಲಮ್.
ಫ್ಲೈಓವರ್ ಒಂದು ಕಂಪಲ್ಸರಿ.
ಅದು ಕಂಪಲ್ಸರಿ, ಯಾಕಂದ್ರೆ
ಬಾಲಾಜಿ
ಹಾಂ, ಬಾಲಾಜಿ ಮುಳಬಾಗಿಲು ಇದು ಬೈಪಾಸ್
ಎಂಟ್ರಿ ಆಗ್ತೀವಲ್ಲ, ಮುಳಬಾಗಿಲು ಎಂಟ್ರಿ.
ಅದೇ
ಅಲ್ಲಿ ಫ್ಲೈಓವರ್ ಬೇರೆ ಇಲ್ಲ.
ಎರಡು ರೋಡ್ ದಾಟ್ಕೊಂಡು ಆಚೆ ಈ ಕಡೆ ಬರಬೇಕು. ಅವಾಗ ಸ್ಪೀಡಲ್ಲಿ ನೂರ ಬಂದಾಗ ಹಾ, ಈ ರೋಡಿಗೆ ಬರ್ಬೇಕಂದ್ರೆ
ಮುಳಬಾಗಿಲಿಂದ ಮುಳಬಾಗಿಲಿಂದ ಬರೋರು,
ಎನ್ ಎಚ್
ಬ್ಯಾಂಗ್ಳೂರಿಂದ ಹೋಗೋರು ಅದನ್ನು ಅದನ್ನು ದಾಟಬೇಕು, ಚೆನ್ನೈಯಿಂದ ಬರೋದು ಎರಡೂ ನೋಡ್ಬೇಕು ನೀವು.
ರೋಡಾಗೆ ನಾವು ನೋಡಿದ ತಕ್ಷಣ ಬಂದ್ಬಿಟ್ಟಿರುತ್ತೆ ನೂರ ನೂರೈವತ್ತು ರೂಪಾಯಿ, ನೂರು
ಮತ್ತೆ ಅದು ರಸ್ತೆನೂ ಆ ರಸ್ತೆನೂ ಆ ರಸ್ತೆನೂ ಕಿರಿದಾಗಿದೆ.
per day.
ಸರ್, ಏನಾದರೂ ಒಂದು ನೀವು ಒಂದು ಲೆಟರ್ ಮಾಡಿ, ಲೆಟರ್ ಮಾಡ್ಕೊಡಿ. ನಾಲ್ಕನೇ ತಾರೀಕುವರೆಗೂ ನನಗೇನಾದರೂ ಮ್ಯಾಟರ್ ಕೊಟ್ಟರೆ
ಸರ್, ನಮ್ಮ
ನಾನು ಕೊಡ್ತೀನಿ ಕೊಡ್ತೀನಿ.
ಎನ್ ಎಚ್ ಎ ಇವ್ರು Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.